ಶ್ರೀ ಗಣೇಶ ಪುರಾಣ ಅಧ್ಯಾಯ ಅರವತ್ತೆರಡು. ಚಂದ್ರನಿಗೆ ಗಜಾನನ ಶಾಪ ಮತ್ತು ಉಶಾಪ. ಬ್ರಹ್ಮದೇವ ಹೇಳಲಾರಂಭಿಸಿದರು. ಒಮ್ಮೆ ನಾನು ಕೈಲಾಸಗಿರಿ ಶಂಕರನ ದರ್ಶನಕ್ಕಾಗಿ ಹೋಗಿದ್ದೆ. ಅಷ್ಟರಲ್ಲಿ ನಾರದರು ಅದೇ ಸ್ಥಾನಕ್ಕೆ ಬಂದರು. ನಾರದರು ಜೊತೆಗೆ ಒಂದು ಅಪೂರ್ವ ಫಲವನ್ನು ತೆಗೆದುಕೊಂಡು ಬಂದಿದ್ದರು. ಅದನ್ನು ಶಂಕರನಿಗೆ ಅರ್ಪಣೆ ಮಾಡಿದರು. ಶಂಕರನ ಅಕ್ಕಪಕ್ಕ ಕಾರ್ತಿಕೇಯ, ಗಣೇಶ ಇಬ್ಬರು ಕುಳಿತಿದ್ದರು. ಆ ಫಲಕ್ಕಾಗಿ ಬಡಿದಾಡ ಹತ್ತಿದರು. ಈ ಫಲ ಯಾರಿಗೆ ಕೊಡುವುದು ಎಂದು ಶಂಕರ ವಿಚಾರ ಮಾಡಹತ್ತಿದನು. ಆಗ ಅವನು ಈ ಫಲವನ್ನು ಯಾರಿಗೆ ಕೊಡಬೇಕು ಎಂದು ನನ್ನನ್ನು ಕೇಳಿದನು. ಆಗ ನಾನು ಸನಿಹ ಇರುವ ಕಾರ್ತಿಕೇಯನಿಗೆ ಈ ಫಲ ಕೊಡಲು ಹೇಳಿದೆ. ಶಂಕರನು ನನ್ನ ಹೇಳಿಕೆಯಂತೆ ಕಾರ್ತಿಕೇಯನಿಗೆ ಫಲ ಕೊಟ್ಟನು. ಆಗ ಗಣಪತಿಗೆ ನನ್ನ ಮೇಲೆ ಸಿಟ್ಟು ಬಂದಿತು. ಮುಂದೆ ನಾನು ಸ್ವಸ್ಥಾನಕ್ಕೆ ಹೋಗಿ ಸೃಷ್ಟಿ ರಚನೆ ನಿತ್ಯಕೃತ್ಯ ಮಾಡಲು ಪ್ರಾರಂಭಿಸಿದೆ. ಮುಂದೆ ನಾನು ಸ್ವಸ್ಥಾನಕ್ಕೆ ಹೋಗಿ ಸೃಷ್ಟಿ ರಚನೆ ನಿತ್ಯಕೃತ್ಯ ಮಾಡಲು ಪ್ರಾರಂಭಿಸಿದೆ. ಆಗ ಅವನು ಅದ್ಭುತ ಉಗ್ರ ಸ್ವರೂಪ ಧಾರಣ ಮಾಡಿ ನನ್ನನ್ನು ಅಂಜಿಸಿದನು. ನಾನು ಅಂಜಿದೆ. ಅದನ್ನು ನೋಡಿ ಚಂದ್ರನು ಬಹಳ ಕುಚೋದ್ಯತನದಿಂದ ಗಜಾನನನ ಸ್ವರೂಪ ಕುಚೇಷ್ಟೆ ಮಾಡಿ ಹಾಸ್ಯ ಮಾಡಲಾರಂಭಿಸಿದನು. ಇದನ್ನು ನೋಡಿ ಗಜಾನನನಿಗೆ ಕ್ರೋಧ ಬಂದಿತು. ಅವನು ಚಂದ್ರನಿಗೆ ಶಾಪ ಕೊಟ್ಟನು. ಹೇ ಮೂರ್ಖ, ನೀನು ನನ್ನ ಸ್ವರೂಪ ನಿಂದೆ ಮಾಡಿ ನಗುತ್ತಿರುವೆ. ತ್ರೈಲೋಕ್ಯದಲ್ಲಿ ಯಾವ ದೇವರು ನಿನ್ನ ದರ್ಶನ ತೆಗೆದುಕೊಳ್ಳುವುದಿಲ್ಲ. ಯಾರು ತೆಗೆದುಕೊಳ್ಳುವರೋ ಅವರಿಗೆ ದೊಡ್ಡ ಪಾಪ ಬರುವುದು ಎಂದು ಶಾಪವನ್ನಿತ್ತು ಹೊರಟು ಹೋದನು. ಆಗ ಚಂದ್ರನ ಪೂರ್ವದ ಸುಂದರ ಸ್ವರೂಪ ನಷ್ಟವಾಗಿ ಮಲಿನನಾದನು. ದೀನ ಸ್ವರೂಪ ಪ್ರಾಪ್ತವಾಗಿ ಅವನು ನಾಚಿಕೆಯಿಂದ ಅಡಗಿ ಕುಳಿತನು. ಚಂದ್ರನ ವಿಪತ್ತಿಗೆ ಗಣಪತಿ ಶಾಪ ಕಾರಣವಾದ ವರ್ತಮಾನ ದೇವತೆಗಳಿಗೆ ತಿಳಿಯಿತು. ಅವರಿಗೆ ಬಹಳ ದುಃಖವಾಯಿತು. ಅವರೆಲ್ಲರೂ ಸೇರಿ ಗಜಾನನನ ಬಳಿ ಬಂದರು. ಅವರು ಅವನ ಪ್ರಾರ್ಥನೆ ಮಾಡಿದರು. ಆಗ ಗಜಾನನನು ಯುಕ್ತಿ ಮಾಡಿ ಆ ಶಾಪವನ್ನು ಕೇವಲ ಭಾದ್ರಪದ ಶುದ್ಧ ಚತುರ್ದಶಿ ದಿವಸ ಯಾರು ಚಂದ್ರನನ್ನು ನೋಡುವರೋ ಅವರಿಗೆ ಮಹಾವಿಪತ್ತು ಪ್ರಾಪ್ತವಾಗಲೆಂದು ಪರಿವರ್ತಿಸಿದನು. ಅಂದು ಯಾರೂ ಅವನ ದರ್ಶನ ಪಡೆಯುವುದಿಲ್ಲ. ಗಜಾನನನ ಈ ಯುಕ್ತಿ ಸರ್ವ ದೇವತೆಗಳಿಗೆ ಸಮ್ಮತವಾಯಿತು. ಅವರೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡಿ ಓಂಕಾರಪೂರ್ವಕ ಅವನನ್ನು ಸ್ಮರಿಸಿ ಪುಷ್ಪವೃಷ್ಟಿ ಮಾಡಿ ಸ್ವಸ್ಥಳಕ್ಕೆ ನಿರ್ಗಮಿಸಿದರು. ಇಂದ್ರನು ಚಂದ್ರನನ್ನು ಕರೆದು ಗಜಾನನನಿಗೆ ಅಪರಾಧವೆಸಗಿದ್ದಕ್ಕಾಗಿ ಅವನನ್ನು ದೂಷಿಸಿದನು. ಗಣಪತಿಯ ಪ್ರಸನ್ನಕ್ಕಾಗಿ ಏಕಾಕ್ಷರ ಮಂತ್ರದ ಉಪದೇಶ ಮಾಡಿದನು. ಚಂದ್ರನು ಗಂಗೆಯ ದಕ್ಷಿಣ ತೀರದಲ್ಲಿ ಏಕಾಗ್ರ ಅಂತಃಕರಣದಿಂದ ಆ ಏಕಾಕ್ಷರ ಮಂತ್ರ ಹನ್ನೆರಡು ವರ್ಷ ಜಪ ಮಾಡಿದನು. ಆಗ ಗಜಾನನನು ಪ್ರಕಟನಾಗಿ, ಚಂದ್ರನೇ, ನಿನ್ನ ಪೂರ್ವದ ಸುಂದರ ರೂಪ ನಿನಗೆ ಪ್ರಾಪ್ತವಾಗುವುದು. ವದ್ಯ ಚತುರ್ದಶಿ ದಿವಸ ನಿನ್ನ ದರ್ಶನ ಪಡೆಯದ ಹೊರತು ನನ್ನ ಪೂಜೆ ಪೂರ್ಣವಾಗುವುದಿಲ್ಲ.
ಆದರೆ ಭಾದ್ರಪದ ಶುದ್ಧ ಚತುರ್ಥಿಯಂದು ದರ್ಶನ ತೆಗೆದುಕೊಳ್ಳುವವರಿಗೆ ನನ್ನ ಶಾಪ ಬಾಧಿಸುವುದು. ಇದೊಂದು ಕಲೆ ನಾನು ಭೂಷಣವೆಂದು ಮಸ್ತಕದಲ್ಲಿ ಧಾರಣೆ ಮಾಡುವೆ. ಇವತ್ತಿನಿಂದ ಶುದ್ಧ ದ್ವಿತೀಯಾದಂದು ಸರ್ವರು ಪ್ರೇಮದಿಂದ ನಿನ್ನ ದರ್ಶನ ಪಡೆಯುವರು. ಹೀಗೆ ವರ ಕೊಡಲು ಚಂದ್ರನ ಮಲಿನತೆ ಇಲ್ಲದಂತಾಯಿತು. ಅವನು ಪೂರ್ವದಂತೆ ತೇಜಸ್ವಿಯಾದನು. ಚಂದ್ರನು ಶ್ರೀ ಗಜಾನನನ ಸ್ತುತಿ ಮಾಡಿದನು. ನಮಾಮಿ ದೇವಂ ದ್ವಿರದಾನನಂ ತಂ ಯಸ್ಸರ್ವವಿಘ್ನಂ ಹರತಿ ಜನಾನಾಂ ಧರ್ಮಾರ್ಥಕಾಂಸ್ತನು ಮಾಖಿಲಾನಾಂ ತಸ್ಮೈ ನಮೋ ವಿಘ್ನ ವಿನಾಶನಾಯ. ಆ ಸ್ಥಳದಲ್ಲಿ ಗಜಾನನ ಮೂರ್ತಿ ಸ್ಥಾಪನೆ ಮಾಡಿದನು. ಆ ಮೂರ್ತಿಗೆ ಮಸ್ತಕದಲ್ಲಿ ಚಂದ್ರಕಲಾ ಇದ್ದದ್ದರಿಂದ ಅದಕ್ಕೆ ಬಾಲಚಂದ್ರ ಹೀಗೆ ಹೆಸರು ಪ್ರಾಪ್ತವಾಯಿತು. ಆ ಸ್ಥಾನಕ್ಕೆ ಸಿದ್ಧಕ್ಷೇತ್ರ ಎಂಬ ಹೆಸರು ಪ್ರಾಪ್ತವಾಯಿತು. ಅಧ್ಯಾಯ ಅರವತ್ಮೂರು, ದೂರ್ವಾ ಮಹಾತ್ಮೆ. ಗಜಾನನಿಗೆ ದೂರ್ವೆ ಅತಿಶಯ ಇಷ್ಟವಾಗುತ್ತದೆ. ಇದರ ಕಾರಣವೇನು? ಹೀಗೆ ಕೃತವೀರ್ಯನು ವಿಚಾರಿಸಲು ಬ್ರಹ್ಮದೇವನು ಪೂರ್ವದಲ್ಲಿ ದಕ್ಷಿಣ ದೇಶದಲ್ಲಿ ಜಾಂಬ ಎಂಬ ಹೆಸರಿನ ವಿಖ್ಯಾತ ನಗರವಿದ್ದಿತು. ಆ ನಗರದಲ್ಲಿ ಗುಣವಾನ, ಬಲವಾನ, ದಾತ, ವಿವೇಕಿ, ಜ್ಞಾನಸಂಪನ್ನ, ಸುಲಭ ಹೆಸರಿನ ಒಬ್ಬ ಕ್ಷತ್ರಿಯ ಇದ್ದನು. ಅವನ ಸಮುದ್ರ ಎಂಬ ಭಾರ್ಯೆ ಮಹಾಪತಿವ್ರತೆ ಇದ್ದಳು. ದೇವತೆ ಹಾಗೂ ಅತಿಥಿ ಪೂಜೆಯಲ್ಲಿ ತತ್ಪರಳಾಗಿ ತನ್ನ ಉತ್ತಮ ಆಚರಣೆಯಿಂದ ತನ್ನ ಪತಿಯ ಚಿತ್ತಹರಣ ಮಾಡಿಕೊಂಡಿದ್ದಳು. ಒಂದು ದಿವಸ ಮಧುಸೂದನ ಈ ಹೆಸರಿನ ಈಶ್ವರ ಭಕ್ತನೊಬ್ಬ ದರಿದ್ರ ಬ್ರಾಹ್ಮಣ ಇದ್ದು ಭಿಕ್ಷಾರ್ಥಿಯಾಗಿ ಅವನಲ್ಲಿಗೆ ಹೋದನು. ಅವನ ಮೈಮೇಲಿನ ವಸ್ತ್ರ ಹರಿದು ಚಿಂದಿಯಾಗಿತ್ತು. ವಸ್ತ್ರವಿದ್ದರೂ ಅವನು ದಿಗಂಬರನಾಗಿದ್ದನೆಂದು ಅನ್ನಬಹುದು. ಇಂತಹ ಸ್ಥಿತಿ ಅವನದಿತ್ತು. ಈ ಪ್ರಕಾರದ ಆ ಬ್ರಾಹ್ಮಣನ ಸ್ಥಿತಿ ನೋಡಿ ದುರ್ದೈವದಿಂದ ಸುಲಭನಿಗೆ ನಗು ಬಂದಿತು. ತನ್ನ ಹೀನ ಸ್ಥಿತಿ ನೋಡಿ ಸುಲಭನು ನಕ್ಕದ್ದು ಮಧುಸೂದನನಿಗೆ ತುಂಬಾ ಕೋಪ ತಂದಿತು. ಕೋಪದಿಂದ ಕಣ್ಣು ಕೆಂಪಗೆ ಮಾಡಿ, ಯಾವ ಅರ್ಥದಿಂದ ಹಲ್ಲು ಕಿರಿದು ನಕ್ಕೆಯೋ ಆ ಅರ್ಥದಲ್ಲಿ ನೀನು ಹೊಲದಲ್ಲಿ ನಗ ಹೊತ್ತು ಕೆಲಸ ಮಾಡುವ ಎತ್ತಾಗು, ರಂಟೆ ಕುಂಟೆ ಹೊಡೆದು ಬಹಳ ದುಃಖ ಪ್ರಾಪ್ತವಾಗಲಿ. ಹೀಗೆ ಸುಲಭನಿಗೆ ಶಾಪವನ್ನಿತ್ತನು. ತನ್ನ ಪತಿಯು ದೊಡ್ಡ ಅಪರಾಧ ಮಾಡದಿರುವಾಗ ಅದಕ್ಕೆ ಬ್ರಾಹ್ಮಣ ಇಂಥ ಭಯಂಕರ ಶಾಪ ಕೊಟ್ಟದ್ದು ಪತಿವ್ರತ ಸಮುದ್ರಗೆ ಬಹಳ ದುಃಖವಾಯಿತು. ಕೆರಳಿದ ನಾಗಿಣಿಯಂತೆ ಸಿಟ್ಟಿನಿಂದ, ಹೇ ಮೂರ್ಖ, ನೀನು ಅವಿವೇಕದಿಂದ ನನ್ನ ಪತಿಗೆ ಶಾಪ ಕೊಟ್ಟೆ, ಅದಕ್ಕೆ ಎಲ್ಲ ಪ್ರಾಣಿಗಳಲ್ಲಿ ಮೂರ್ಖ ಪ್ರಾಣಿಯಾದ ಕತ್ತೆ ನೀನಾಗು ಎಂದು ಶಪಿಸಿದಳು. ಅವಳು ತನಗೆ ಶಪಿಸಿದ್ದು ಆ ಬ್ರಾಹ್ಮಣನಿಗೆ ಕ್ರೋಧ ತಂದಿತು. ಅವನು ಅವಳಿಗೆ, ನೀನು ಯಕಶ್ಚಿತ್ ಸ್ತ್ರೀ ಇದ್ದು ದ್ವಿಜನಿಗೆ ಶಾಪ ಕೊಟ್ಟದ್ದರಿಂದ ನೀನು ದರಿದ್ರಿ, ಅಮಂಗಲ ಚಾಂಡಾಳಿನಿ ಆಗು ಎಂದು ಶಾಪ ಕೊಟ್ಟನು. ಕ್ಷತ್ರಿಯನಾದ ಸುಲಭನು ಈ ರೀತಿ ಎತ್ತು ಆಗಿ ಕಾಲದಲ್ಲಿ ರಂಟೆ ಕುಂಟೆ ಎಳೆಯ ಹತ್ತಿದನು. ಬ್ರಾಹ್ಮಣನಾದ ಮಧುಸೂದನ ಶಾಪದಿಂದ ಕತ್ತೆಯಾಗಿ ಕಿರುಚ ಹತ್ತಿದನು.
ಸುಲಭನ ಪತ್ನಿ ಸಮುದ್ರೆಯು ಚಾಂಡಾಲ ಯೋನಿಯಲ್ಲಿ ಜನಿಸಿ ದರಿದ್ರತನದಿಂದ ಅಭಕ್ಷ್ಯ ಭಕ್ಷಣ ಮಾಡುತ್ತಾ ಹೊಟ್ಟೆ ತುಂಬ ದೊರೆಯದೆ ಶರೀರದಿಂದ ಕೃಶಳಾದಳು. ಒಮ್ಮೆ ಚಾಂಡಾಲನಿಯು ಮಳೆಗಾಲದಲ್ಲಿ ಮಳೆಯಿಂದ ರಕ್ಷಣೆ ಹೊಂದಲು ತಿರುಗುತ್ತಾ ತಿರುಗುತ್ತಾ ನಗರದ ದಕ್ಷಿಣ ದಿಶೆಗೆ ಇರುವ ಗಜಾನನನ ದೇವಾಲಯಕ್ಕೆ ಬಂದಳು. ಆ ದೇವಾಲಯದ ಅಕ್ಕಪಕ್ಕ ಸುಂದರ ವೃಕ್ಷಗಳು ಬಳ್ಳಿಗಳು ಬೆಳೆದಿದ್ದು ಅದರ ಮೇಲೆ ಅನೇಕ ಪ್ರಕಾರ ಪಕ್ಷಿಗಳು ಕುಳಿತಿದ್ದವು. ಆ ದಿನ ಭಾದ್ರಪದ ಶುದ್ಧ ಚತುರ್ಥಿ ಇದ್ದು ನಗರದಲ್ಲಿ ಗಣಪತಿಯ ದೊಡ್ಡ ಉತ್ಸವ ನಡೆದಿತ್ತು. ಮಳೆಯು ರಭಸದಿಂದ ಬೀಳುತ್ತಿತ್ತು. ದೇವಾಲಯದೊಳಗೆ ನಿಲ್ಲಲು ಹೋದರೆ ಭಕ್ತರ ಗದ್ದಲದಿಂದ ನಿಲ್ಲಲು ಸ್ಥಳವೇ ಇರಲಿಲ್ಲ. ಆಗ ಅವಳು ನೀರಿನ ಚೂರು ಹನಿಗಳು ಬೀಳದಿರುವ ವೃಕ್ಷದ ಆಶ್ರಯ ಪಡೆದಳು. ಚಳಿಯಿಂದ ನಡುಗುತ್ತಿದ್ದಳು. ಬಹಳ ಪ್ರಯಾಸದಿಂದ ಒಣ ಕಟ್ಟಿಗೆ ಹುಲ್ಲು ಸಂಗ್ರಹಿಸಿ ಅದಕ್ಕೆ ಬೆಂಕಿ ಹಚ್ಚಿ ಪ್ರಜ್ವಲಿತ ಅಗ್ನಿಯಿಂದ ಕಾಯಿಸಿಕೊಳ್ಳ ಹತ್ತಿದಳು. ಬೆಂಕಿಯ ಕಡೆಗೆ ಒಣ ಹುಲ್ಲನ್ನು ಕೈಯಿಂದ ಸರಿಸ ಹತ್ತಿದಳು. ಅಷ್ಟರಲ್ಲಿ ಗಾಳಿ ಬಂದು ಅವಳ ಕೈಯಲ್ಲಿಯ ಒಣ ಹುಲ್ಲು ಹಾರಿ ಗಜಾನನ ಮೂರ್ತಿಯ ಮೇಲೆ ಹೋಗಿ ಬಿದ್ದಿತು. ಆ ಹುಲ್ಲೆಲ್ಲ ಗರಕೆ ಇದ್ದಿತು. ಶಾಪ ವಿಮೋಚನೆಯ ಸಮಯ ಬಂದದ್ದರಿಂದ ಅಕಸ್ಮಾತ್ ಮಳೆ ಗಾಳಿಯಿಂದ ರಕ್ಷಿಸಿಕೊಳ್ಳಲು ಕತ್ತೆಯು ಬೆಂಕಿ ಇದ್ದಲ್ಲಿಗೆ ಗಿಡದ ಕೆಳಗೆ ಬಂದಿತ್ತು. ಎತ್ತು ಕೂಡ ಅಲ್ಲಿಗೆ ಬಂದಿತು. ಬೆಂಕಿಯ ಶಾಖ ಇವುಗಳಿಗೆ ಹಿತವಾಗಿತ್ತು. ಅಲ್ಲದೆ ಚಾಂಡಾಲಿನಿ ಶೇಖರಿಸಿದ ಹುಲ್ಲಿನ ರಾಶಿ ಕಂಡು ಅವೆರಡು ತಿನ್ನುತ್ತಾ ಬಡಿದಾಡ ಹತ್ತಿದವು. ಕತ್ತೆಯು ಎತ್ತನ್ನು ಒದೆಯಲು ಎತ್ತು ಕತ್ತೆಯನ್ನು ಕೊಂಬುಗಳಿಂದ ತಿವಿಯಿತು. ಮತ್ತೆ ಗಾಳಿ ಬೀಸಲು ಅವೆರಡರ ಬಾಯಿಯಲ್ಲಿಯ ಹುಲ್ಲು ಹಾರಿ ಗಜಾನನನ ಮೂರ್ತಿಯ ಮೇಲೆ ಹೋಗಿ ಬಿದ್ದಿತು. ಇಷ್ಟರಿಂದಲೇ ಗಜಾನನನಿಗೆ ಬಹಳ ಆನಂದವಾಯಿತು. ಸ್ವಲ್ಪ ಸಮಯದ ನಂತರ ರಾತ್ರಿ ಆಗಿ ಭಕ್ತರೆಲ್ಲ ನಿದ್ರಿತರಾದರು. ಆಗ ಚಾಂಡಾಲಿನಿ ತಿನ್ನುವ ಆಸೆಯಿಂದ ಗುಡಿಯೊಳಗೆ ಪ್ರವೇಶಿಸಿ ದೇವರಿಗೆ ಅರ್ಪಿಸಿದ ನೈವೇದ್ಯ ಪದಾರ್ಥ ಭಕ್ಷಿಸ ಹತ್ತಿದಳು. ಕತ್ತೆ ಎತ್ತು ಅವಳು ತಿನ್ನುವುದನ್ನು ನೋಡಿ ಅವು ಗುಡಿಯೊಳಗೆ ಪ್ರವೇಶಿಸಿ ಖಾದ್ಯ ಪದಾರ್ಥ ತಿನ್ನ ಹತ್ತಿದವು. ಚಾಂಡಾಲಿನಿ ನೋಡಿ ಅಲ್ಲಿಯೇ ಇದ್ದ ಕೋಲಿನಿಂದ ಹೊಡೆಯ ಹೋದಳು. ಅವೆರಡೂ ಓಡುತ್ತಾ ಪ್ರದಕ್ಷಿಣೆ ಹಾಕಿದವು. ಬೆನ್ನಟ್ಟಿದ ಅವಳು ಪ್ರದಕ್ಷಿಣೆ ಹಾಕಿದಳು. ಭಕ್ತರೆಲ್ಲ ಗಡಿಬಡಿಸಿ ಎದ್ದರು. ಅಲ್ಲಿಯ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಚಾಂಡಾಲಿನಿಗೂ ಎತ್ತು ಕತ್ತೆಗಳಿಗೂ ಚೆನ್ನಾಗಿ ಥಳಿಸಿದರು. ಅವಳು ಅವು ಗತಪ್ರಾಣವಾಗಿ ಬಿದ್ದವು. ಗುಡಿಯನ್ನೆಲ್ಲ ಮತ್ತೆ ನೀರಿನಿಂದ ತೊಳೆದು ಪುನಃ ಪೂಜೆ ಮಾಡಿದರು. ಅರ್ಧ ಪ್ರಹರ ರಾತ್ರಿ ಪೂಜೆ ನೋಡಲು ಅವಳಿಗೂ ಪುಣ್ಯ ಲಭಿಸಿತು. ಗಣಪತಿಯು ಅವುಗಳ ಅವಸ್ಥೆ ಕಂಡು ಕರುಣಾಭರಿತನಾದನು. ಗಣಪತಿಯು ಇಂದು ಭಾದ್ರಪದ ಶುದ್ಧ ಚತುರ್ಥಿ ದಿನ ಗರಕೆ ನನ್ನ ಮಸ್ತಕದ ಮೇಲೆ ಹಾಕಿದರು. ಒಂದು ಪ್ರದಕ್ಷಿಣೆ ಹಾಕಿದರು. ಎರಡು ವೇಳೆ ಪೂಜೆ ಆಯಿತು. ಅದನ್ನು ನೋಡಿದರು. ಅದಕ್ಕಾಗಿ ಇವರ ಉದ್ಧಾರ ಮಾಡಬೇಕು ಎಂದು ನುಡಿದು ಗಜಾನನನು ತನ್ನ ಸೇವಕರಿಗೆ ವಿಮಾನದಲ್ಲಿ ಕೂಡಿಸಿಕೊಂಡು ಗಣೇಶ ಲೋಕಕ್ಕೆ ಒಯ್ಯಲು ಆಜ್ಞೆ ಮಾಡಿದನು.
ಆಗ ಗಜಾನನ ಗಣಗಂಧರ್ವರು ವಿಮಾನ ತೆಗೆದುಕೊಂಡು ಬಂದು ಗತಪ್ರಾಣರಾದ ಆ ಮೂವರನ್ನು ವಿಮಾನದಲ್ಲಿ ಕೂಡಿಸಿ ವಾದ್ಯ ವೈಭವಗಳಿಂದ ಗಣೇಶ ಲೋಕಕ್ಕೆ ನಡೆದರು. ವಾದ್ಯ ವೈಭವ ಸಪ್ಪಳ ಕೇಳಿ ಭಕ್ತರು ಮಂದಿರದ ಹೊರಗೆ ಬಂದರು. ತಾವು ಹೊಡೆದು ಬಡೆದು ಗತಪ್ರಾಣರಾದ ಚಾಂಡಾಳಿನಿ ಕತ್ತೆ ಎತ್ತುಗಳನ್ನು ವಿಜೃಂಭಣೆಯಿಂದ ಒಯ್ಯುತ್ತಿರುವುದನ್ನು, ಅವೆಲ್ಲ ಸುಂದರ ದೇಹಧಾರಣ ಮಾಡಿದ್ದನ್ನು ಭಕ್ತರು ಅವಲೋಕಿಸಿದರು. ಆಗ ಅವರೆಲ್ಲರೂ ಗಣಗಳ ಹತ್ತಿರ ಬಂದು, ಹೇ ಗಣಗಳೇ, ಈ ಮೂರು ಅಮಂಗಳ ಪ್ರಾಣಿಗಳಾಗಿದ್ದವು. ಆದರೆ ಅವು ಎಂಥ ಪುಣ್ಯ ಮಾಡಿದ್ದರಿಂದ ನಿಮ್ಮ ನಮ್ಮ ದೇವಗಣಪತಿಯು ಅವುಗಳ ಮೇಲೆ ಪ್ರಸನ್ನನಾಗಿ ಗಣೇಶ ಲೋಕಕ್ಕೆ ಒಯ್ದನು. ನಾವು ಅನೇಕ ವರ್ಷ ತಪ ಮಾಡುತ್ತಿರುವೆವು, ಆದರೂ ನಮಗೆ ಗಜಾನನನು ಪ್ರಸನ್ನನಾಗಿಲ್ಲ. ಅವರು ಮಾಡಿದ ಪುಣ್ಯವೇನು? ನಾವು ಅದನ್ನೇ ಮಾಡಿ ಗಜಾನನನನ್ನು ಸಂತುಷ್ಟ ಮಾಡಿಕೊಳ್ಳುವೆವು ಎಂದರು. ಅಧ್ಯಾಯ ಅರವತ್ನಾಲ್ಕು. ದೂರ್ವಾ ಮಹಾತ್ಮ್ಯ ಹಾಗೂ ಅನಲಾಸುರೋತ್ಪತ್ತಿ. ಭಕ್ತರ ಈ ಪ್ರಶ್ನೆ ಕೇಳಿ ಗಜಾನನನ ಗಣಗಳು, ಹೇ ಗಜಾನನ ಉಪಾಸಕರೇ, ಗಜಾನನನಿಗೆ ಗರಕೆ ಅರ್ಪಣೆ ಮಾಡಿದಾಗ ಯಾವ ಫಲ ಪ್ರಾಪ್ತವಾಗುವುದು? ಇದರ ಯಥಾರ್ಥ ವರ್ಣನೆ ಮಾಡುವ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ. ಆದರೂ ತತ್ಸಂಬಂಧವಾಗಿ ಇಂದ್ರ ನಾರದ ಸಂವಾದ ರೂಪವಾದ ಒಂದು ಐತಿಹ್ಯ ನಾವು ಶ್ರವಣ ಮಾಡಿರುವೆವು. ಅದನ್ನೇ ನಿಮಗೆ ಶ್ರುತಿಪಡಿಸುವೆವು. ಒಮ್ಮೆ ನಾರದ ಋಷಿ ಇಂದ್ರನ ಭೇಟಿಗಾಗಿ ಸ್ವರ್ಗಕ್ಕೆ ಹೋದಾಗ ಇಂದ್ರನು ಗರಕೆಯ ಮಹಾತ್ಮ್ಯವನ್ನು ನಾರದರಿಗೆ ವಿಚಾರಿಸಿದನು. ಆಗ ನಾರದರು, ಈ ಸಂಬಂಧವಾಗಿ ಒಂದು ಕಥೆ ನನಗೆ ಗೊತ್ತಿದೆ, ಅದನ್ನು ನಿನಗೆ ವಿದಿತಪಡಿಸುವೆವು, ಕೇಳು. ಪೂರ್ವದಲ್ಲಿ ಸ್ಥಾವರ ಹೆಸರಿನ ನಗರ ಸಮೀಪ ಕೌಂಡಿನ್ಯ ಹೆಸರಿನ ಒಬ್ಬ ಋಷಿ ವಾಸಿಸುತ್ತಿದ್ದನು. ಅವನ ಆಶ್ರಮ ಸನಿಹ ಒಂದು ಸುಂದರ ಸರೋವರವಿದ್ದು ಅದರಲ್ಲಿ ಯಾವಾಗಲೂ ಕಮಲ ಪುಷ್ಪಗಳು ಅರಳಿರುತ್ತಿದ್ದವು. ಹಂಸ, ಬಕ, ನೀರಗೋಳಿ ಇತ್ಯಾದಿ ಜಲಚರ ಪಕ್ಷಿಗಳು ಅದರಲ್ಲಿ ಆನಂದದಿಂದ ವಾಸ್ತವ್ಯ ಮಾಡಿದವು. ಕೌಂಡಿನ್ಯನು ಆ ಸ್ಥಾನದಲ್ಲಿ ಗಜಾನನನ ಒಂದು ಚತುರ್ಭುಜ ಮೂರ್ತಿ ಸ್ಥಾಪನೆ ಮಾಡಿ ಉಪಾಸನೆ ಆರಂಭಿಸಿದನು. ಅವನು ನಿತ್ಯ ಗಣಪತಿಗೆ ವಿಪುಲ ಗರಕೆ ಏರಿಸುತ್ತಿದ್ದನು. ಒಂದು ದಿನ ಆತನ ಪತ್ನಿ ಆಶ್ರಯ ಪತಿಯನ್ನು ಗಣಪತಿಗೆ ಗರಕೆ ಏಕೆ ಪ್ರಿಯವಾಗಿರುತ್ತದೆ ಎಂದು ಪ್ರಶ್ನಿಸಲು ಅದನ್ನು ಕೇಳಿ ಕೌಂಡಿನ್ಯ ಋಷಿ ದೂರ್ವಯ ಮಹತ್ವವನ್ನು ಹೇಳಲಾರಂಭಿಸಿದನು. ಪೂರ್ವದಲ್ಲಿ ಯಮನ ನಗರದೊಳಗೆ ಒಂದು ದೊಡ್ಡ ಉತ್ಸವ ಸಮಾರಂಭವಾಯಿತು. ದೇವಗಂಧರ್ವಾದಿಗಳು ಸರ್ವರೂ ಬಂದಿದ್ದರು. ಆ ಪ್ರಸಂಗದಲ್ಲಿ ತಿಲೋತ್ತಮೆ ನೃತ್ಯ ಮಾಡುತ್ತಿದ್ದಳು. ಅವಳ ಸೌಂದರ್ಯಕ್ಕೆ ಯಮ ಮೋಹಿತನಾದನು. ಅವನ ರೇತಸ್ಸಿನಿಂದ ಒಬ್ಬ ಭಯಂಕರ ರಾಕ್ಷಸ ನಿರ್ಮಾಣವಾದನು. ಆ ರಾಕ್ಷಸನ ದಾರುಣ ಸ್ವರದಿಂದ ತ್ರಿಭುವನ ತ್ರಸ್ತವಾಯಿತು. ಅವನ ನೇತ್ರದ ಅಗ್ನಿಯಿಂದ ಪೃಥ್ವಿಯು ಸುಡಹತ್ತಿತು. ಈ ವಿಚಿತ್ರ ಸಂಗತಿ ನೋಡಿ ಸರ್ವ ಸಭಾಸದರು ಭಯಭೀತರಾದರು. ಅವರು ವಿಷ್ಣು ಲೋಕಕ್ಕೆ ಹೋಗಿ ವಿಷ್ಣುವಿನ ಸ್ತೋತ್ರ ಅನೇಕ ರೀತಿ ಮಾಡಿದರು. ಆಗ ವಿಷ್ಣುವು ಆ ರಾಕ್ಷಸನ ವಧೆ ಗಜಾನನನ ಸಾಮರ್ಥ್ಯದಿಂದ ಮಾತ್ರ ಸಾಧ್ಯವೆಂದು ಅಂತರ್ಜ್ಞಾನದಿಂದ ಅರಿತು ಸರ್ವದೇವತೆ ಸಹಿತ ಗಜಾನನನ ಕಡೆ ಹೋದರು.
ಎಲ್ಲರೂ ಗಜಾನನನ ಸ್ತುತಿ ಮಾಡಿದರು. ಅವರ ಕರುಣಾವಾಣಿ ಶ್ರವಣ ಮಾಡಿ ಚಿಕ್ಕ ಬಾಲಕ ರೂಪ ಧಾರಣೆ ಮಾಡಿ ಗಜಾನನನು ಅವರ ಎದುರಿಗೆ ಬಂದನು. ಅವರಿಗೆ ಅನಲಾಸುರನು ನಿಮಗೆ ತೊಂದರೆ ಕೊಟ್ಟಿರುವೆನೆಂದು ಅವನ ವಧೆ ಮಾಡುವುದಕ್ಕಾಗಿ ನಾನು ಈ ಬಾಲರೂಪದಿಂದ ಪ್ರಕಟನಾಗಿರುವೆ. ಆ ರಾಕ್ಷಸನ ವಧೆಯ ಉಪಾಯ ನಾನು ನಿಮಗೆ ಹೇಳುವೆ, ಅದರಂತೆ ಮಾಡಿರಿ. ಹೀಗೆ ಗಜಾನನ ಭಾಷಣ ಕೇಳಿ ದೇವತೆಗಳು ವಿಸ್ಮಯಗೊಂಡರು. ಅಷ್ಟರಲ್ಲಿ ಅನಲಾಸುರ ದಶ ದಿಸೆಗಳನ್ನು ದಹಿಸುತ್ತಾ ಸಿಕ್ಕದ್ದನ್ನು ಭಕ್ಷಿಸುತ್ತಾ ಅಲ್ಲಿಗೆ ಬಂದನು. ಅವನನ್ನು ನೋಡಿ ಸರ್ವದೇವ ಮುನಿಗಳು ಭಯಗೊಂಡು ಓಡಹತ್ತಿದರು. ಆದರೆ ಬಾಲರೂಪಿ ಗಜಾನನನು ಕಿಂಚಿತ್ ಸಹ ಅಲುಗಾಡಲಿಲ್ಲ.